ಬರಲು ಹಲವಾರು ಕಾರಣಗಳಿವೆ. ನೀವು ಯೋಚನೆ ಮಾಡ್ಬೋದು, ನನ್ನ ಜೊತೆ ಹುಟ್ಟಿದವರು, ನನ್ನ ದೊಡ್ಡಪ್ಪನ ಮಕ್ಕಳು, ಚಿಕ್ಕಪ್ಪನ ಮಕ್ಕಳು, ನನ್ನ ನೆಂಟರು, ನಂಗೆ ಗೊತ್ತಿರೋರು ಎಲ್ಲ ಚೆನ್ನಾಗಿದ್ದಾರಲ್ಲ, ನನಗ್ಯಾಕೆ ಈ ಥರ ಆಯಿತು, ನಾನೇನು ಮಾಡಿದೆ, ಎಲ್ಲಿಂದ ಬಂದು ಅಂಟ್ಕೊತಿದ್ದು ಹಾಗೆ ಅಂತ ನೀವು ಯೋಚನೆ ಮಾಡ್ಬೋದು. ತಾಯಿ ಕಡೆ 21 ತಲೆಮಾರು, ತಂದೆ ಕಡೆ 21 ತಲೆಮಾರು, ಯಾರಿಗಾದರೂ ಒಬ್ಬರಿಗೆ ಏರುಪೇರು ಆಗಿದ್ದರೂ ಕೂಡ ಈ ಮಾನಸಿಕ ಒತ್ತಡ ನಮಗೆ ಬರೋದಕ್ಕೆ ಪ್ರಮೇಯ ಇದೆ, ಚಾನ್ಸಸ್ ಇದೆ. ಜೀವನದಲ್ಲಿ ಅತಿ ಆಘಾತ, ಮನಸ್ಸಿಗೆ ನೋವು ಕೊಡುವ ಘಟನೆಗಳು ಕಿವಿಯಲ್ಲಿ ಕೇಳಿದಾಗ, ಕಣ್ಣಲ್ಲಿ ನೋಡಿದಾಗ, ಅಥವಾ ನಮಗೆ ಅದು ಅನ್ವಯಿಸಿದಾಗ ಈ ಮಾನಸಿಕ ಒತ್ತಡ ಬರಕ್ಕೆ ಸಾಧ್ಯ. ಮನುಷ್ಯ ಮಾತಾಡೋದು, ನೋಡೋದು ಮತ್ತು ಬೇರೆ ಚಟುವಟಿಕೆಗಳನ್ನು ಮಾಡೋದಕ್ಕೆ ಮೂಲ ಕಾರಣ ಉಸಿರಾಟ. ಉಸಿರಾಟದಲ್ಲಿ ಏರುಪೇರು ಆದರೂ ಕೂಡ ಮಾನಸಿಕ ಒತ್ತಡ ಬರೋಕ್ಕೆ ಪ್ರಮೇಯ. ಮತ್ತು ಈ ಆಹಾರ ಪದ್ಧತಿಗಳು, ನಾವು ತಿನ್ನುವ ಆಹಾರಗಳ ಏರುಪೇರು ಅದು ಆಗತ್ತೆ ಅಂತ ಗೊತ್ತಿಲ್ಲ. ಯಾಕೆಂದರೆ ಸಣ್ಣ ವಯಸ್ಸಿಂದ ನಾವು ತಿಂದಿರ್ತೀವಿ. ಮನೆಯಲ್ಲಿ ಎಲ್ಲ ಮಂದಿಗಳು, ಎಲ್ಲ ಜನಗಳು ತಿನ್ನುವ ಆಹಾರ ಕೆಲವು ಟೈಮಲ್ಲಿ ನಮ್ಮ ದೇಹಕ್ಕೆ ಒಗ್ಗಲ್ಲ, ಅದರಿಂದ ಕೂಡ ಆಗತ್ತೆ. ಸಿಚುವೇಶನ್ ಬದಲಾವಣೆ ಆದಾಗ, ಈಗ ನೀವು ಬ್ಯಾಂಗ್ಳೂರಲ್ಲಿದ್ದೀರಿ, ಒಂಥರ ಕೂಲು ಚಳಿ ಪ್ರದೇಶ, ನೀವು ಬಿಜಾಪುರಗೋ ಬಳ್ಳಾರಿಗೋ ಹೋದರೆ ಅದು ಬಿಸಿಲು. ಆ ಥರ ವಾತಾವರಣ ಚೇಂಜ್ ಆದಾಗ ಕೂಡ ಡಿಪ್ರೆಷನ್ ಬರೋಕ್ಕೆ ಸಾಧ್ಯ. ಸೀಸನಲ್ ಡಿಪ್ರೆಷನ್ ಅಂತೀವಿ. ಹೆಂಗಸರಿಗೆ ವಿಚಿತ್ರ ವಿಚಿತ್ರವಾದ ಡಿಪ್ರೆಷನ್ ಬರುತ್ತೆ, ಅದರ ಬಗ್ಗೆ ನಾನು ಇಲ್ಲೇನು ಹೇಳೋದಿಲ್ಲ. ಮತ್ತು ನಿಮ್ಮ ಮೆದುಳಲ್ಲಿ 3 ಗ್ರಂಥಿಗಳಿದೆ. ನಮ್ಮ ದೇಹದಲ್ಲಿ 108 ಗ್ರಂಥಿಗಳಿದೆ. ಗ್ರಂಥಿಗಳು ಏನು ಮಾಡುತ್ತೆ? ದೇಹದಲ್ಲಿರುವ ಅಂಗಗಳು ಕೆಲಸ ಮಾಡೋದಕ್ಕೆ ಬೇಕಾಗಿರುವ ಕೆಮಿಕಲ್ಗಳು, ಜ್ಯೂಸುಗಳು, ಹಾರ್ಮೋನ್ಗಳನ್ನು ಕಳಿಸಿಕೊಡುತ್ತೆ. ಈ ತಲೆ ಒಳಗಡೆ ಇರುವ ಹಿಪಾಥಾಲಮಸ್, ಪೀನಿಯಲ್, ಪಿಟ್ಯೂಟ್ರಿ ಈ 3 ಗ್ರಂಥಿಗಳು ಏನಾದರೂ ಏರುಪೇರಾಗಿ ಕೆಲಸ ಮಾಡಿದಾಗ ಅವುಗಳು ತಪ್ಪು ತಪ್ಪಾಗಿ ರಸಗಳನ್ನು, ಜ್ಯೂಸುಗಳನ್ನು, ಹಾರ್ಮೋನ್ಗಳನ್ನು ಪ್ರೊಡ್ಯೂಸ್ ಮಾಡಿ ರಕ್ತದಲ್ಲಿ ತಳ್ಳಿದಾಗ ಆ ರಕ್ತ ಮೆದುಳಿಗೆ ಹೋದಾಗ ಮೆದುಳು ನಕಾರಾತ್ಮಕವಾಗಿ ಪರಿವರ್ತನೆ ಆಗುತ್ತೆ. ಈ ನಕಾರಾತ್ಮಕ ಪರಿವರ್ತನೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಬದಲಾವಣೆ ತೋರಿಸುತ್ತೆ. ನಿಮಗೆ ಆನ್ಸೈಟಿ ಬಂದಿದೆ, ಬೇಕಾಟಿದೆ, bipolar depression, postpartum depression, major depressive disorder, ಈ ಥರ 9 ಟೈಪ್ ಇದೆ. ನಿಮಗೆ ಆನ್ಸೈಟಿ ಡಿಪ್ರೆಷನ್ ಬಂದಿದೆ.
ಸೊ ಈಗ ನಾನು ಹೇಳಿದ ಈ ವಿಧಾನಗಳು ಮತ್ತೆ ನಿಮ್ಮ ತಲೆಯಲ್ಲಿ ಯಾವ್ದಾದ್ರು ಒಂದು ವಿಚಾರಗಳು ಕೂತ್ಕೊಂಡ್ಬಿಡ್ತು ಅಂತಂದರೆ ಪದೇ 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 ನೀವು ಬಯಸ್ತಿರೋ ಬಿಡ್ತಿರೋ ಅದು ನಿಮ್ಮನ್ನು ಆಲೋಚನೆಗಳಾಗಿ ಬಂದು ಕಾಡ್ತಾ ಇರುತ್ತೆ. ಆಲೋಚನೆ, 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 ನಕಾರಾತ್ಮಕ. ಆ ನಕಾರಾತ್ಮಕ ಆಲೋಚನೆ ಭಯಗಳನ್ನು ತಂದುಕೊಡುತ್ತೆ. ಇದನ್ನು ನೀವು ಸರಿಯಾಗಿ ಗಮನಿಸದೆ ಬಿಟ್ಬಿಟ್ರಿ ಅಂತಂದರೆ ಕೊನೆಗೆ ಸೂಯಿಸೈಡ್ ಥಾಟ್ಸ್ ಬರುತ್ತೆ. ನಾನು ಯಾಕೆ ಬದುಕಿರಬೇಕು, ಬದುಕಿ ಏನು ಉಪಯೋಗ, ಈ ಲೋಕದಲ್ಲಿದ್ದು ಏನು ಸಾಧನೆ ಮಾಡಬೇಕು ನಾನು, ಎಲ್ಲಿ ನೋಡಿದ್ರು ದುಃಖ, ಎಲ್ಲಿ ನೋಡಿದ್ರು ನೋವು. ಆಧ್ಯಾತ್ಮದಲ್ಲಿ ಏನು ಅರಿವಾಗುತ್ತೆ ಅದು ಏನು ಹೇಳೋದು, ಎನ್ಲೈಟನ್ಮೆಂಟ್ ಅಂತೀವಿ. ಇಲ್ಲಿ ಬರೋ ಅರಿವು ಭಯ, ಭೀತಿ, ಆತಂಕದಿಂದ ಬರೋದು. ನನ್ನ ಜೀವವನ್ನು ನಾನೇ ತೆಕ್ಕೋಬೇಕು ಅಂತನ್ನೋ ಆಲೋಚನೆಗಳು ಪದೇ ಪದೇ ಬಂದು ನಿಮ್ಮನ್ನು ಕಾಡುತ್ತೆ. ಸುಮಾರು ಜನಗಳು ಡಿಪ್ರೆಷನ್ ಆದವರು ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಈ ಆಲೋಚನೆಗಳನ್ನು ಕಟ್ಟಿಡಿಯೋಕ್ಕಾಗಲ್ಲ, ಬರ್ತಾ ಇರೋ ಆಲೋಚನೆಗಳನ್ನು ತಡಿಯೋಕ್ಕಾಗಲ್ಲ, ಅಥವಾ ಅದನ್ನು ಫಾಲೋ ಮಾಡೋಕ್ಕಾಗಲ್ಲ. ಈ ಥರ ವಿಪರೀತಗಳಿಗೆ ನಾವು ಒಳಪಟ್ಬಿಡ್ತೀವಿ. ಇದರಿಂದ ಹೊರಗೆ ಬರಬೇಕು ಅಂತಂದರೆ ಈಗ ನಾನು ಏನು ಡಿಸೈನ್ ಮಾಡಿದ್ದೀನಿ, ಸುಮಾರು ಹೆಚ್ಚು ಕಮ್ಮಿ ಒಂದು 7-8 ವರ್ಷದಿಂದ ಜನಗಳಿಗೆ ನಾನು ಆನ್ಲೈನ್ ಮೂಲಕವಾಗಿ ಇದನ್ನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ. ಫಸ್ಟು ಡೈರೆಕ್ಟಾಗಿ ಹೇಳ್ಕೊಡ್ತಿದ್ದೆ, ಈಗ ಇಲ್ಲಿ ಜಾಗದ ಸೌಕರ್ಯ ಅಸೌಕರ್ಯ ಬಂದಿರೋದ್ರಿಂದ ಎಲ್ಲ ಆನ್ಲೈನಲ್ಲೇ ನಾನೀಗ ಟ್ರೀಟ್ಮೆಂಟ್ ಮಾಡ್ತೀನಿ. ಬೇಕಾಷ್ಟು ಜನಗಳು ಸರಿಯಾಗಿದ್ದಾರೆ, ಬೇಕಾಷ್ಟು ಜನ ಸರಿಯೂ ಆಗಿಲ್ಲ. ಯಾರು ಸರಿಯಾಗಿಲ್ಲ, ಯಾರು ಸರಿಯಾದರು? ನಾನು ಹೇಳಿಕೊಡುವ ಈ ಅಭ್ಯಾಸಗಳನ್ನು 48 ದಿವಸಗಳು ಪರಿಪೂರ್ಣವಾಗಿ ಯಾವ ಒಂದು ವಿಚಾರವನ್ನು ಕೂಡ ಬಿಡದೆ ನೀವು ಅಭ್ಯಾಸ ಮಾಡಿದ ಪಕ್ಷದಲ್ಲಿ ಖಂಡಿತ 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 ನೀವು ಸರಿಯಾಗ್ತೀರ. ಇಲ್ಲ ನನಗೆ ಟೈಮ್ ಇಲ್ಲ, ನಾನು ಅದು ಮಾಡೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ, ನಾನು ಒಂದು ವಾರ ಊರಿಗೆ ಹೊಟ್ಟೋದೆ, 10 ವಾರ ನನ್ನ ಎಲ್ಲೋ ಕಳಿಸ್ಬಿಟ್ರು, ಮಾಡೋಕ್ಕಾಗಲಿಲ್ಲ ನನಗೆ, ಹಾಗೆ ನೀವೇನಾದ್ರು ಬಿಟ್ಬಿಟ್ರಿ ಅಂತಂದರೆ ತಿರುಗಿ ಭೂತಾಕಾರವಾಗಿ ಇದು ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕಂಟಿನ್ಯೂಸ್ ಆಗಿ 48 ದಿವಸಗಳು ಅಭ್ಯಾಸ ಮಾಡಿದಾಗ ಈ ಮೈಂಡ್ ರೀಪ್ರೋಗ್ರಾಮಿಂಗ್ ಅಂತ ಒಂದು ಟೆಕ್ನಿಕ್ ಹೇಳ್ಕೊಡ್ತೀನಿ ನಾನು. ಹಿಪ್ನಾಥೆರಪಿ, ಹಿಪ್ನಾಸಿಸ್ಲಿ ಬರುತ್ತೆ ಅದು. ಹಿಪ್ನಾಥೆರಪಿ ಟ್ರೀಟ್ಮೆಂಟು. ನಿಮ್ಮ ಮನಸ್ಸು ಒಳಗಡೆ ಕೂತಿರೋ ವಿಚಾರವನ್ನು ತೆಗೆಸ ಹಾಕಲು ಸಾಧ್ಯವೇ ಇಲ್ಲ. ಯಾವುದಾದ್ರು ಒಂದು ವಿಚಾರ ತಲೆ ಒಳಗೆ ಹೋಗಿ ಕೂತ್ಕೊಂತಂದರೆ ಜನ್ಮ ಜನ್ಮಕ್ಕೆ ಅದು ಕ್ಯಾರಿ ಆಗುತ್ತೆ. ಆದರೆ ಹಿಪ್ನಾಥೆರಪಿ ಮೂಲಕವಾಗಿ ನಿಮ್ಮ ಬಲಭಾಗದ ಮೆದುಳಲ್ಲಿ ಮೆಡುಲಾ ಒಬಲಾಂಗಟ್ಟ ಚಿತ್ತ ಅಲ್ಲಿ ಏನು ಸ್ಟೋರ್ ಆಗಿದೆ ಅದನ್ನು ರೀಪ್ರೋಗ್ರಾಮ್ ಮಾಡಿ ಕೆಲಸ ಮಾಡದೇ ಇರಂಗೆ ಮಾಡ್ಬೋದು. ಇದು ಸಾಧ್ಯ.